ಸಿನಿಮಾದಲ್ಲಿ ಕಾಮಿಡಿ ಇದೆಯಾ, ರೊಮ್ಯಾಂಟಿಕ್ ಸ್ಟೋರಿ ಇದೆಯಾ, ಅಥವಾ ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಸಿನಿಮಾನ? ಎಲ್ಲದಕ್ಕೂ ಕೂಡ ಈಗ ಉತ್ತರ ಆಗಿರೋದು ಜೂನಿಯರ್ ಸಿನಿಮಾ. ಆ ಒಂದು ಯಾವುದೇ ಫೀಲಿಂಗ್ ಇಲ್ಲ ಅಂತ ಹೇಳೋ ಹಾಗಿಲ್ಲ, ಕಂಪ್ಲೀಟ್ ಪ್ಯಾಕೇಜ್. ಈ ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಿರುವಂತಹ ಕಿರೀಟಿ ಅವರು ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ, ಎಷ್ಟು ಖುಷಿ ಆಗುತ್ತೆ ಎಲ್ಲ ಕಂಟೆಂಟು ಒಂದೇ ಸಿನಿಮಾದಲ್ಲಿ.
ನಮಸ್ಕಾರ ಮ್ಯಾಮ್, ಹೇಗಿದ್ದೀರಾ?
ಸೊ ಬರ್ತಿರುವಂಥ ಫೀಡ್ಬ್ಯಾಕು ಏನು ಅನಿಸ್ತಾ ಇದೆ?
ತುಂಬ ಖುಷಿಯಾಗುತ್ತೆ ಮ್ಯಾಮ್.
ಹಾಂ
ನಾವು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದಾಗಿ ಎಲ್ರಿಗೂ ತಲುಪಿಸುವಂಥ ಫೀಲಿಂಗ್ಸ್ ಇರ್ಬೋದು, ಎಮೋಷನ್ಸ್ ಇರ್ಬೋದು, ಚಿತ್ರದಲ್ಲಿ ಇರಬೇಕನ್ನೋ ಉದ್ದೇಶದಿಂದ ಮಾಡಿರುವಂಥದ್ದು.
ಹ್ಞೂ
ಸೊ ಈಗ ಫ್ಯಾಮ್ಲೀಸ್, ಮಕ್ಕಳು, ಎಲ್ಲರೂ, ಹಿರಿಯರು ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ತುಂಬ ಖುಷಿ ಕೊಡುತ್ತೆ.
ಹ್ಞೂ ಫಸ್ಟ್ ಸಿನಿಮಾ ಏನೆಲ್ಲ ಚಾಲೆಂಜಸ್ ಇತ್ತು ಕಿರೀಟಿ ಅವ್ರು ನಿಮಗೆ?
ಅಂದರೆ ನಮ್ಮ ಕಡೆಯಿಂದ ಪ್ರೂವ್ ಮಾಡ್ಕೋಬೇಕಲ್ಲ ಮ್ಯಾಮ್, ನಟನೆಯಲ್ಲಾಗಿರ್ಬೋದು, ನೃತ್ಯ ಆಗಿರ್ಬೋದು, ಫೈಟ್ಸ್ ಆಗಿರ್ಬೋದು, ಎಲ್ಲ ವಿಚಾರಗಳಲ್ಲಿ ಪ್ರೂವ್ ಮಾಡ್ಕೋಬೇಕಂತೂ ಇದ್ದೇ ಇರುತ್ತೆ ರಿಕ್ವೈರ್ಮೆಂಟ್. ಸೊ ಅದಕ್ಕೆ ತಕ್ಕಂತೆ ನನ್ನ ಕಡೆಯಿಂದ ಪ್ರಿಪ್ರೇಷನ್.
ಹ್ಞೂ
ಮತ್ತು ಇಷ್ಟು ದೊಡ್ಡ <clears throat> star caste ಇದೆ, ಆ ಸ್ಟಾರ್ ಕ್ಯಾಸ್ಟ್ನ ಹ್ಯಾಂಡಲ್ ಮಾಡೋ ರೆಸ್ಪಾನ್ಸಿಬಿಲಿಟಿ <clears throat> ನಮ್ಮ ರಾಧಾಕೃಷ್ಣ ಅವ್ರ ಮೇಲೇನೂ ಇತ್ತು.
ಹ್ಞೂ
ಇವ್ರನ್ನೆಲ್ಲರೂ ಮ್ಯಾನೇಜ್ ಮಾಡಬೇಕಾಗಿರೋ ಪ್ರೆಷರ್ ಸಾಯಿ ಕೊರಪಾಟಿ ಸರ್ ಅವ್ರ ಮೇಲೂ ಇತ್ತು. ಸೊ ಎಲ್ರಿಗೂ ಅವ್ರಿಗೆ ತಕ್ಕಂತೆ ಇರುವಂಥ ಪ್ರೆಷರ್ಸ್ ಇತ್ತು, ಬಟ್ ಸಕ್ಸಸ್ಫುಲ್ಲಾಗಿ ಪುಲ್ ಆಫ್ ಮಾಡಿದ್ವಿ.
ಹ್ಞೂ ಓಕೆ, ಸ್ಟಾರ್ ಕ್ಯಾಸ್ಟ್ ಅಂತೇಳಿ ಹೇಳ್ತಾ ಇದ್ರಿ. ಈ ದೊಡ್ಡ ದೊಡ್ಡ ನಟರನ್ನ ಸಿನಿಮಾಗೆ ಹಾಕೊಳ್ಳೋದೇ ಒಂದು ಸವಾಲು. ಸೊ ಅವರಿಗೆಲ್ಲ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಜೆನಿಲಿಯಾ ಅವರಾಗಿರ್ಬೋದು, ರವಿಚಂದ್ರನ್ ಅವರಾಗಿರ್ಬೋದು, ಎಲ್ಲವನ್ನು ಕೂಡ ಮೇಂಟೈನ್ ಮಾಡುವಾಗ ನಿಮಗೆ ಏನಾದರೂ ಭಯ ಇತ್ತಾ ಅವ್ರ ಜೊತೆ ನಟನೆ ಮಾಡುವಾಗ? ಏನಾದರೂ ಫಸ್ಟ್ ಸಿನಿಮಾ ಬೇರೆ, ಏನು ಅನಿಸ್ತಾ ಇತ್ತು?
ಇಲ್ಲ, ಇದ್ದೇ ಇರುತ್ತಲ್ಲ ಮ್ಯಾಮ್, ಹಿರಿಯ ನಟರು ನಮಗಿಂತ ತುಂಬ ಅನುಭವ ಇರುವಂಥ ನಟರು ಅವರೆಲ್ಲ. ನನ್ನ ವಯಸ್ಸಷ್ಟಿರುತ್ತೆ ಅವ್ರ ಅನುಭವ ಮಿನಿಮಮ್. ಸೊ ಅವ್ರ ಎದುರುಗಡೆ ಮಾಡ್ತಾ ಇದ್ದಾಗ ಮೊದಲನೇದಾಗ ಒಂದು ಭಯ ಇದ್ದೇ ಇರುತ್ತೆ. ಬಟ್ ಅವ್ರು ಕೊಟ್ಟಿರುವಂಥ ಕಂಫರ್ಟ್, ಈ ಸ್ಕ್ರೀನ್ ಆಚೆ ಬಂದಾಗ, ಕ್ಯಾಮ್ರಾ ಆಚೆ ಬಂದಾಗ ಅವ್ರು ಕೊಟ್ಟಿರೋಂಥ ಕಂಫರ್ಟ್ ತುಂಬ ಹೆಲ್ಪ್ ಮಾಡ್ತು ಮ್ಯಾಮ್.
ಹ್ಮ್ ಹ್ಮ್
ಒಂದು ಕೆಮಿಸ್ಟ್ರಿ, ಒಂದು ಬಾಂಡ್ ಫಾರ್ಮ್ ಆಯಿತು. ಸೊ ಅದರಿಂದ ತುಂಬ ನೀಟಾಗಿ ಬಂತು ಸೀನ್ಸ್ ಎಲ್ಲ.
ಕಿರೀಟಿ ಅವರು ಚಿಕ್ಕದ್ರಿಂದನೂ ಡ್ಯಾನ್ಸರ ಅಥವಾ ಈಗ ಡ್ಯಾನ್ಸ್ ಕಲ್ತಿದ್ದ ಹೇಗೆ?
ಪ್ರೊಫೆಷ್ನಲ್ ಡ್ಯಾನ್ಸರ್ ಅಂತ ಏನೂ ಅಲ್ಲ ಮ್ಯಾಮ್, ಜಸ್ಟ್ ಕ್ಯಾಶುವಲಾಗಿ ಡ್ಯಾನ್ಸ್ ಮಾಡ್ತಾ ಹೋಗ್ತಾ ಇದ್ದೆ ಅಷ್ಟೇ ಚಿಕ್ಕ ಹುಡುಗ ಇದ್ದಾಗ. ಸೊ ಹಂಗೆ ಡ್ಯಾನ್ಸ್ ಇತ್ತು ಬಾಡಿಯಲ್ಲಿ. ಏನಾದರೂ ಫಂಕ್ಷನ್ಸ್ ಇದ್ದರೆ ಫಂಕ್ಷನ್ಸಲ್ಲಿ ಮಾಡೋದು, ಸ್ಕೂಲಲ್ಲಿ ಏನಾದರೂ ಆ್ಯನ್ಯುವಲ್ ಡೇ ಅಂಥದ್ದೇನಾದರೂ ಇದ್ರೆ ಫಂಕ್ಷನ್ಸ್ ಫೆಸ್ಟ್ ಇರುತ್ತಲ್ಲ ಅದರಲ್ಲಿ ಮಾಡೋದು ಅಷ್ಟೇ ಹೊರತು ಪ್ರೊಫೆಷ್ನಲಾಗಿ ಕಲ್ತಿರೋದೇನೂ ಇಲ್ಲ ಮ್ಯಾಮ್.
ಓಕೆ. ಹಾಂ ಹಾಂ
ರಘು ಮಾಸ್ಟರ್ ಅಂತ ಹೇಳಿ ಒಬ್ಬರು ಇರ್ತಾರೆ, ಕೊರಿಯೋಗ್ರಾಫರ್ ಮಾಸ್ಟರ್, ಅವ್ರ ಜೊತೆ ಒಂದು 3 months spend ಮಾಡಿದ್ದೆ.
ಹ್ಞೂ
ಬಾಂಬೆಲಿ ನನ್ನ ಡ್ಯಾನ್ಸ್ ಫ್ರೆಂಡ್ಸ್ ಇದ್ದಾರೆ, ಯಾವಾಗಾದರೂ ಬಂದಾಗ ಅವ್ರ ಜೊತೆ ಸುಮ್ಮನೆ ಏನಾದರೂ ಸೆಷನ್ಸ್ ಮಾಡ್ತಾ ಇತ್ತು ಅಷ್ಟೇ ಹೊರತು ಪ್ರೊಫೆಷ್ನಲಾಗಿ ಕಲ್ತಿದ್ದೇನೂ ಇಲ್ಲ.
ಹ್ಞೂ ನಿಮ್ಮ ತಂದೆಯವರು ತುಂಬ ಭಾವುಕರಾಗ್ತಾರೆ ನಿಮ್ಮ ಸಿನಿಮಾ ನೋಡಿ. ಸೊ ಅವಾಗ ಏನು ಅನಿಸ್ತು ನಿಮಗೆ?
ಸಂತೋಷ ಆಗುತ್ತಲ್ಲ ಮ್ಯಾಮ್, ಒಂದು ಹೆದರಿಕೆ ಇರುತ್ತೆ, ಅವರೊಂದು ಕನ್ಸು ಕಟ್ಕೊಂಡಿರ್ತಾರೆ, ಹೆಸರು ಉಳಿಸ್ಬೇಕು, ಇಲ್ಲಾಂದರೆ ಚೆನ್ನಾಗಿ ಮಾಡ್ಬೇಕು ಸಿನಿಮಾ ಅಂತ ಹೇಳಿ ಮಾಡಿದಾಗ ಜನರ ಪ್ರೀತಿ ಬರೋದು ನೋಡ್ತಾ ಇದ್ದಾಗ ಅವ್ರು ಖುಷಿ ಆಗ್ತಾರೆ. ಅದು ನೋಡಿ ನಮಗೂ ಖುಷಿ ಆಗುತ್ತೆ.
ಹ್ಞೂ ಶ್ರೀಲೀಲಾ ಅವ್ರ ಜೊತೆಗೆ ನಟನೆ ಮಾಡಿದಂಥ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಅವ್ರು ಫಸ್ಟೇ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಏನಾದ್ರು ಭಯ ಇತ್ತಾ ಹೇಗೆ?
ಅಂದರೆ ಮುಂಚೆಯಿಂದಲೂ ಪರಿಚಯ ಇತ್ತು ಮ್ಯಾಮ್, ಫ್ಯಾಮಿಲಿ ಫ್ರೆಂಡ್ಸ್ ನಾವು. ಸೊ ಅವರು ಒಳ್ಳೆ ಡ್ಯಾನ್ಸರ್ ಅಂತ ಹೇಳಿ ಪ್ರಪಂಚಕ್ಕೆ ಗೊತ್ತಾಗೋಕ್ಕಿಂತ ಮುಂಚೆ ನನಗೆ ಗೊತ್ತಿತ್ತು.
ಸೊ ಅಷ್ಟೇನು ಇಲ್ಲ ಮ್ಯಾಮ್. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಡ್ಯಾನ್ಸರ್ ಅವರು.
ಹ್ಮ್
ನಾವಿನ್ನೂ ತುಂಬ ಶ್ರಮಪಟ್ಟು ಪ್ರಾಕ್ಟೀಸ್ ಮಾಡಿ ಬರಬೇಕು, ಅವರು ಈಸಿಯಾಗಿ ಮಾಡಿಬಿಡ್ತಾರೆ, ಅವ್ರಿಗೆ ಅಷ್ಟು ಅನುಭವ ಇದೆ.
ಹ್ಮ್
ಸೊ ತುಂಬ ಒಳ್ಳೆ ಅನುಭವ ಅವ್ರ ಜೊತೆ ಮಾಡಿದ್ದು ಡ್ಯಾನ್ಸ್.
ಸಿನಿಮಾದಲ್ಲಿ ನಿಮ್ಮ ಎಂಟ್ರಿ, ಆ ಟೈಟಲ್ ಜೂನಿಯರ್ ಆಗಿರಬಹುದು, ನಿಮಗೆ ಸಿಕ್ಕಂತಹ ಎಂಟ್ರಿನೇ ತುಂಬ ಡಿಫ್ರೆಂಟ್ ಆಗಿತ್ತು. ಅದಕ್ಕೋಸ್ಕರ ಕುತ್ಕೊಂಡು ಯೋಚನೆ ಮಾಡಿದ್ರ, ನೀವು ಡಿಸ್ಕಸ್ ಮಾಡಿದ್ರ ಡೈರೆಕ್ಟರ್ ಜೊತೆ?
ನಾನು ಕಥೆಯಲ್ಲೂ ಯಾವತ್ತೂ ಇನ್ವಾಲ್ವ್ ಆಗಿದ್ದೇನೂ ಇಲ್ಲ ಮ್ಯಾಮ್. ಕಂಪ್ಲೀಟ್ ಕ್ರೆಡಿಟ್ ಅವ್ರಿಗೆ ಕೊಡಬೇಕಾಗಿರುವಂಥದ್ದು.
ಹ್ಮ್
ನಂದು ಏನಿದ್ರು ಕೆಲಸ ಇದು ಮಾಡಬೇಕಂದ್ರೆ ಬಂದು ಸೆಟ್ಟಲ್ಲಿ ಕೆಲಸ ಮಾಡ್ಕೊಂಡು ಹೋಗೋದಷ್ಟೇ.
ಹ್ಮ್ ಹ್ಮ್ ಸ್ಕೆಡ್ಯೂಲ್ ಎಲ್ಲ ಹೇಗೆ ಮೇಂಟೈನ್ ಮಾಡ್ತಾ ಇದ್ರಿ? ಸಿನಿಮಾ ಶೂಟಿಂಗ್ ಹೊಸದು ನಿಮಗೆ, ಈಗ ಊಟದ ಟೈಮ್ ಆಗಿರ್ಬೋದು, ಸಿನಿಮಾ ಸೆಟ್ಟಲ್ಲಿ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಅದು ಆ್ಯಸ್ ಯೂಶುವಲ್ ಇರುತ್ತೆ ಮ್ಯಾಮ್. ಈಗ ಫಾರ್ ಎಕ್ಸಾಂಪಲ್ ಸೆಟ್ ಶೂಟಲ್ಲೂ ಬೆಳಗ್ಗೆ ಈ ಕಾಲ್ ಶೀಟ್ ಅಂತ ಇರುತ್ತೆ, ಕಾಲ್ ಶೀಟ್ ಟೈಮಿಂಗ್ಸ್ ಇರುತ್ತೆ, ಮಧ್ಯಾಹ್ನ ಬ್ರೇಕ್ ಇರುತ್ತೆ, ಸಂಜೆ ಕಾಲ್ ಶೀಟ್ಸ್ ಸ್ವಲ್ಪ ಸ್ಟಾರ್ಟಿಂಗ್ ಅಷ್ಟು ರೂಢಿಯಾಗಿರಲಿಲ್ಲ, ಬಟ್ ಬರ್ತಾ ಬರ್ತಾ ಮಾಡ್ತಾ ಮಾಡ್ತಾ ರೂಢಿ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಜಿಮ್ ಟೈಮಿಂಗ್ಸ್ ಯಾವಾಗ ಹೋಗಬೇಕು, ಊಟ ಯಾವಾಗ ಮಾಡಬೇಕು, ಡೈಟ್ ಯಾವಾಗ ಹೇಗೆ ಮಾಡಬೇಕು, ಎಲ್ಲ ಬರ್ತಾ ಬರ್ತಾ ಅಡ್ಜಸ್ಟ್ ಆಯಿತು.
ಹಾಂ, ಈಗ ಇನ್ನೊಂದು ಸಿನಿಮಾ ಬಗ್ಗೆ ಕೆಲವರು ಅಂದ್ಕೊಂಡಿದ್ದಾರೆ, ಇದು ತೆಲುಗು ಆಡಿಯನ್ಸ್ಗೋಸ್ಕರ ಮಾಡಿರುವಂಥ ಸಿನಿಮಾ, ಆದರೆ ಕನ್ನಡಕ್ಕೆ ಕೊಟ್ಟಿದೆ. ಇದರ ರಿಯಾಲಿಟಿ ಏನು ಕಿರೀಟಿ, ನೀವೇ ಹೇಳಬೇಕು.
ಸ್ಪಷ್ಟವಾಗಿ ನಾವೆಲ್ಲರೂ ಕನ್ನಡಿಗರು ಮ್ಯಾಮ್, ಕನ್ನಡ ಚಿತ್ರನೇ ಮಾಡಿದ್ದು.
ಹ್ಮ್
ಸಾಯಿ ಸರ್ ಅವರು ಆಂಧ್ರದಲ್ಲಿ ಸೆಟ್ಲ್ ಆಗಿದ್ದಾರೆ ಹೊರತು ಅವರು ಅಪ್ಪಟ ಕನ್ನಡಿಗ, ಅವರು ಹೆಮ್ಮೆಯಿಂದ ಹೇಳ್ಕೊತಾರೆ ಇವತ್ತಿಗೂ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರ ಮೂಲ ಕರ್ನಾಟಕ ಬಳ್ಳಾರಿ ಅಂತೇಳಿ ಇವಾಗಲೂ ಬಿಡುವಿದ್ದಾಗ ಅವ್ರು ಬಂದು ಬಳ್ಳಾರಿಯಲ್ಲೇ ಇರ್ತಾರೆ.
ಓಕೆ.
ನಾನು ಸಂಪೂರ್ಣವಾಗಿ ಹುಟ್ಟು ಬೆಳೆದಿದ್ದು ಓದಿರುವಂಥದ್ದು ಬಳ್ಳಾರಿಯಲ್ಲೇ.
ಹ್ಮ್
ಇವರು ಬೆಂಗಳೂರವರು, ರಾಧಾಕೃಷ್ಣ ಅವರು. ಸಂಪೂರ್ಣವಾಗಿ ಹಿರಿಯ ನಟರು ನೀವು ನೋಡ್ಕೊಂಡ್ರೆ ರವಿಚಂದ್ರನ್ ಸರ್ ಅವರು, ಸುಧಾರಾಣಿ ಮೇಡಮ್ ಅವರು, ಕಿರಣ್ ಶ್ರೀನಿವಾಸ್ ಅವರು, ಅಚ್ಯುತ್ ಸರ್ ಅವರು, ಮತ್ತು ಕುರಿ ಪ್ರತಾಪ್ ಸರ್ ಅವರು, ತುಂಬ ಅನೇಕ ನಟರು, ಗಿರಿಜಾ ಲೋಕೇಶಮ್ಮ ಅವರು, ಎಲ್ಲರೂ ಇದ್ದಾರೆ.
ಹ್ಮ್
ಸೊ 90% ನೀವು ನೋಡಿದಾಗ ಕಾಣಿಸೋದು ನಿಮಗೆ ನಮ್ಮ ಕನ್ನಡ ನಟರೇ ನಮ್ಮ ಚಿತ್ರದಲ್ಲಿ. ಸಂಪೂರ್ಣವಾಗಿ ಕನ್ನಡದಲ್ಲಿ ಶೂಟ್ ಮಾಡಿರುವಂಥ ಚಿತ್ರ ಇದು. ಪ್ಲಸ್ ಕೆಲವು ಸೀನ್ಸ್ಗಳು ರಿಕ್ವೈರ್ಮೆಂಟ್ ಪ್ರಕಾರ ತೆಲುಗಲ್ಲೂ ಇದ್ದರೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಕೆಲವು ಸೀನ್ಸನ್ನು ತೆಲುಗಲ್ಲಿ ಶೂಟ್ ಮಾಡಿರುವಂಥ.
ಹ್ಮ್.